ನೋಡ ಹೆಂಗೈತಿ ಮಾರ್ಕೆಟ್. ಏ
ರೀ, ನಿಲ್ಲಿಸ್ರಿ ನಿಲ್ಲಿಸ್ರಿ
ಏ ಹಿಂಗ್ಯಾಕ ನಾವು ನಿಲ್ಸುತ್ತಾಗ ನಿಂದ್ರ
ರೀ. ಜ್ಯೂಸ್ ಅಂಗಡಿ ಐತ್ರಿ, ಒಂದ ಒಂದ್ ಜ್ಯೂಸ್ ಕೊಡ್ಸ್ರಿ ನಂಗ.
ನೀ ನಾವು ಜ್ಯೂಸ್ ಬೇಕಂತಿದ್ರೆ ಮನೆಗೆ ಜ್ಯೂಸ್ ಅಂಗಡಿ ತರಿಸ್ಬಿಡ್ತಿದ್ನಿ.
ಅಯ್ಯಯ್ಯೋ, ನಾ ಮಾರ್ಕೆಟಿಗೆ ಬಂದಿದ್ದ ಕಡಿಮೆಲ್ಲ ಇವತ್ ಕರ್ಕೊಂಡ್ ಬಂದಿ, ಒಂದೇ ಒಂದ್ ಜ್ಯೂಸ್ ಕುಡಿಸ್ ಕರ್ಕೊಂಡ್ ಹೋಗ್ರಿ.
ಹಂಗತಿ ನೋಡ, ಒಂದೇ ಒಂದತ್ತು ನೀ ಕೇಳೋದು ಹೆಚ್ಚು, ನಾ ನಿನಗೆ ಜ್ಯೂಸ್ ಕೊಡ್ಸೋದು ಹೆಚ್ಚು.
ಹಾ
ನಿಂಗ ಅಂಗಡಿಯಾಗ ಎಟ್ಟೈತ್ಲ ಎಲ್ಲ ಕುಡಿಸ್ಬಿಡ್ತೀನಿ.
ಹಾ ರೀ, ನೀವು ಶ್ರೀಮಂತರದಿರಂತಾನೆ ನಮ್ ತವ್ರ ಮನೆಯವ್ರು ನಿಮಗ್ ಕೊಟ್ಟಾರಂತ ಎಷ್ಟ್ ಸತಿ ಹೇಳಾನ ನಡ್ರಿ, ಒಂದೇ ಒಂದ್ ಜ್ಯೂಸ್ ಕೊಡ್ಸ್ರಿ ನಂಗ.
ಹಾ ಹಂಗತಿ. ಹಾ ಇಳಿ ಸಾವ್ಕಾರನ ಹೇಳ್ತಿ. ಏ ನಿಂದ್ರ ಸ್ಟ್ಯಾಂಡ್ ಎಲ್ಲ ಐತಿ ನೋಡು. ಹಾ ಸ್ವಲ್ಪ ಸಾವಕಾಶ ನಿಂದ್ರ.
ಹ್ಮ್
ಈಗ ಬಾ ನಾವು ನೋಡ ಜ್ಯೂಸ್ ಅಂಗಡಿಯನ ನಿನ್ಗೇನು ಬೇಕು ಎಲ್ಲ ತಿನ್ನಾಕತ್ತ.
ಹಾ
ಐಸ್ ಕ್ರೀಮ್ ತಿಂತೀನ ಹಂಗ ಭಾರಿ ಆಸೆ ಇಟ್ಟಿವ ಒಂದ ಒಂದ ಅಂತ ಹೇಳಿ ಬಾ ಕುಂದ್ರೆ.
ಇಲ್ಲ ಜ್ಯೂಸ್ ಒಂದೇ. ಹಾ ರೀ, ನೀವ್ ಕಡ್ಕೊ.
ಏ ಗೌಡ್ರೆ, ನಮಸ್ಕಾರ ನಮಸ್ಕಾರ ಗೌಡ್ರೆ, ನಮಸ್ಕಾರ ನಮಸ್ಕಾರ ಗೌಡ್ರೆ.
ಹಾ ನಮಸ್ಕಾರಪ್ಪ, ನಮಸ್ಕಾರ. ಹಾ ನೋಡ ಹೆಂಗೆ ಎದ್ದಕ್ಕರ
ಗೌಡ್ರೆ ಅಲ್ಲ ಅಲ್ಲ, ಯಾರಂತ ಗೊತ್ತಾಗಲಿ ಗೌಡ್ರೆ.
ಈಕೆ ಈಕೆ ನನ್ನ ಹೇಳ್ತೀವ
ಒಳ್ಳೆ ಸಮಸ್ಯೆ ಮಾಡ್ಬಿಡ್ರಿ ಗೌಡ್ರೆ.
ಯಾಕ?
ನಾ ಮದ್ವೆಯಾಗ ಬ್ಯಾರೆ ಹುಡ್ದಂಗಿತ್ತು.
ಆ
ಏ ಮದ್ವೆ ಆಗಲ್ಲ, ಮದ್ವೆ ಆಗಿ ಈಕಿನ ಇದ್ದಿದ್ದೆ, ಈಕಿಗೆ ತಾಳಿ ಕಟ್ಟಿದ್ ನಾನೇ.
ಅಲ್ಲಿ ಗೌಡ್ರೆ, ಅಲ್ಲ ಅಲ್ಲಿ ಬಿಡ್ರಿ,
ರೀ
ಏ
ಅವ್ರು ಬ್ಯಾರೆ ಇದ್ರಿ ಗೌಡ್ರೆ. ನಾನ್ ಬಂದು ಊಟ ಮಾಡ್ಕೊಂಡು ಹೋಗಿ ನೀವು ಮದುವೆ ಬಂದು.
ಅವನು ನೀ ಮಾಡಿ ಆಕಿನ ಈಕಿ ಯಾವಾಗ ಒಂಚೂರು ದಪ್ಪಿದ್ಲ, ನಾ ಊಟಕ್ಕೆ ಹಾಕಿಲ್ಲ ಅನ್ಬೇಡ. ಜಿಮ್ ಅಪ್ಪಮ್ಮ ಏನೋ ಅಂತಾರಲ್ಲ ಅದು ಮಾಡಿ ಒಂಚೂರು ಸಣ್ಣಾಗ್ಯಾಳ ಅಟ್ಟ.
ಹಾ
ಹೌದ್ರಾ?
ಹಾ
ಡೌಟ್ ಗೌಡ್ರೆ.
ಇವ್ ಯಾವ ಡೌಟ್ ಅವನು ನಮ್ಮ ನಡು ಫಿಟ್ಟಿಂಗ್ ಇಡಾಕ್ ಬಂದಾನ. ಏ ನೀ ಆ ಕಡೆ ನೋಡ್ಬೇಡ, ನೀ ನನ್ನ ನೋಡ. ಏ ಯಾಕೆ ಬರೀ ಡೌಟ್ ನೋಡಾತೀನಿ?
ಅಲ್ಲ, ಅವಾಗ ನಾ ಕೂಣ್ ಸಿಗಾಕಿಲ್ಲ. ನಮ್ ಲಗ್ನ ಏನ್ 10 ವರ್ಷ ಆತನ? ಆಗಿದ್ದ ಒಂದ್ ವರ್ಷ ತುಂಬಿಲ್ಲಿನ, ಅದ್ ಹೆಂಗ್ ನಾ ಅಷ್ಟ್ ಬದ್ಲಾಕಿನಿ?
ಹಾ ಯಾರಿಗೊತ್ತ ಅವ ಏನೋ ಅವ ಹೇಳ್ದ ಬಿಡ. ಈಗ ನೀ ಇಲ್ಲಿ ಬಂದಿದ್ದ ಯಾಕ?
ನಾನ್ ಜ್ಯೂಸ್ ತಗೋಬೇಕಂತ ಬಂದಿದ್ದು.
ಹೌದಲ್ಲ, ಹಂಗಿದ್ಮೇಲೆ ಬರೀ ಜ್ಯೂಸ್ ಕುಡಿದಂದ ವಿಚಾರ ಮಾಡಿ.
ಹಾ ಸರಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದೊಂದ್ ಜ್ಯೂಸ್ ಹೇಳ್ರಿ ನನಗೆ.
ಎಷ್ಟು ಹೇಳಿ?
ಒಂದ್ ಹೇಳ್ರಿ.
ಒಂದ?
ಹಾ
ಏ ಏನು ಹಿಂಗಸ್ತಿ? ಎರಡು ಕುಡಿ, ಎರಡು ಜ್ಯೂಸ್ ಕುಡಿ.
ರೀ, ನೀವು ಶ್ರೀಮಂತರದಿರಂತನ ನಮ್ ತವ್ರ ಮನೆಯವರು ನಿಮಗ್ ಮದ್ವಿ ಮಾಡ್ಕೊಟ್ಟಾರ ನನ್ನ.
ಹಾಂ ಹಾಂ
ನಿಮ್ ಶ್ರೀಮಂತಿ ಕೇಳಿ ಜ್ಯೂಸ್ ಅಂಗಡಿಯಾಗ ತೋರ್ಸಾಕ್ ಹೋಗ್ಬೇಡ್ರಿ, ನಂಗೆ ಒಂದ್ ಜ್ಯೂಸ್ ಕೊಡ್ಸ್ರಿ.
ಇಲ್ಲ ಇಲ್ಲ, 3 ಜ್ಯೂಸ್ ತೊಗೊಳಬೇಕು ನೀ.
ರೀಪಾ, ಒಂದ ಜ್ಯೂಸ್ ಸಾಕ್ರಿ ನಂಗ.
ಇಲ್ಲ ಇಲ್ಲ, ನೀ ಕುಡಿಯಬೇಕು. ಎರಡು ಎರಡು ಜ್ಯೂಸ್ ಎರಡು ಆರ್ಡರ್ ಮಾಡ್ಬಿಡ್ತೀನಿ ನೋಡಿ ಈಗ.
ರೀ, 5 ಜ್ಯೂಸ್ ಆರ್ಡರ್ ಮಾಡ್ರಿ ನಂಗೆ.
ಹಾಂ 5?
5
ಅವನವನು ಜಾಸ್ತಿ ಖರ್ಚಾಕದ. ಇಲ್ಲ ಇಲ್ಲ ಬೇಡ
ಅಲ್ಲ, 5 ನಾನೇ ಕುಡಿತೀನಿ, ನಿಮ್ಗೇನ್ ಬೇಡ, ನಾ ಕುಡಿತೀನಿ. ನೀವು 5 ಆರ್ಡರ್ ಮಾಡ್ರಿ.
ಹಂಗತಿ. ಏ ಬೈ ಬೈ ನೋಡು, ನೀ 5 ಜ್ಯೂಸ್ ಎಲ್ಲ ಕುಡಿದಾರ ಹಿಂಗಿದ್ದಕ್ಕೆ ಹಿಂಗಾಕಿ.
ಹೌದಾ?
ಮತ್ತು ಈಗ ಅವ್ನು ಗುರ್ತು ಹಿಡ್ದಿಲ್ಲ.
ಹಾ
ಮತ್ತು ಆಮೇಲೆ ಊರವರೆಲ್ಲ ನೀನು ಕರ್ಕೊಂಡು ಬಂದಾಗ ಪ್ರತಿ ಸಲ ಈ ಕ್ಯಾರಿ ಈ ಕ್ಯಾರಿ ಈ ಕ್ಯಾರಿ ಅಂತ ಕೇಳಕತ್ರ ನಿಂಗೆ ಬರೀ ಡೌಟ್ ಬರ್ತೈತಿ.
ಸರಿ, ಒಂದೇ.
ಒಂದೇ ಕುಡಿ, ಒಂದ್ರೊಳಗೆ ಬೈಟು ಕುಡಿನ
ಹ್ಮ್ ಕುಡೀನ್ರಿ ಒಂದ.
ಏನೈತಿ? ಹಾಂ ಹಂಗಂದೆ. ಏ ಒಂದು ಆರೆಂಜ್ ಜ್ಯೂಸ್.
ಬರ್ತಾನೆ ಈ ಕಡೆ ನೋಡಿ, ನನ್ನ ನೋಡಿ ಅಲ್ಲೇನು ನೋಡ್ತಿ? ಹಾ, ನಾಚ್ಕೋಬೇಕು, ಚೂರು ನಾಚ್ಕೋ. ಏಯ್
ನೀ ಹಿಂಗ್ ಮಾತಾಡ್ಬೇಡ್ರಿ.
ಯಾಕೆ? ಏ ಒಂದ ಇಟ್ಲ ಇವ.
ಸ್ಟ್ರೇನ ಇಲ್ಲ
ಸ್ಟ್ರಾ ಬೇಕಾ? ಏ ಸ್ಟ್ರಾ ಕೊಡಂಗಿಲ್ಲ ನೋ ಮಾರ. ನೋಡು, ನೀ ಅರ್ಧ ಕುಡಿ, ನಾ ಅರ್ಧ ಕುಡಿತೀನಿ, ನೀ ಅರ್ಧ ಕುಡಿ, ನಾ ಅರ್ಧ ಕುಡಿತೀನಿ.
ರೀ. ನೀವು ನನ್ನ ಅಂಜಲಾ ಕುಡಿತೀರಿ? ಬ್ಯಾಡ್ರಿ, ನಾ ಒಬ್ಬಾಕ್ನ ಕುಡಿತೇನ್ ಬಿಡ್ರಿ.
ಯಾಕ? ಏಯಪ್ಪ ಕುಡ್ಕೋ, ನಂಗೆ ಇನ್ನೊಂದು ನೀರ ಕೊಡಪ್ಪ ಹೋಲಿ. ಕುಡಿದಿಲ್ಲ ಜ್ಯೂಸೆ ಹೆಂಗಿತ್ತ?
ಮತ್ತಿತ್ರಿ
ಹಾ ನೋಡ, ಗೌಡ್ರ ಗತ್ ಹೆಂಗಂದ್ರ ಕೀಲಿ ಇಲ್ಲ ಇಟ್ಟರೆ ಒಬ್ಬರ ಮುಟ್ಟಾನ ನಮ್ ಗಾಡಿ.
ಎಲ್ಲಾರು ಗೊತ್ತೈತೆ ಅದು ಗೌಡ್ರದ್ ಗಾಡಿ ಅಂತೇಳಿ, ಅದಕ್ಕ ಯಾರು ಮುಟ್ಟಿಲ್ಲ ಅದನ್ನ
ಹಾ ಹಂಗಿರ್ಬೇಕು ಕುಂದ್ರ. ಈಗ ಮನೆಗೆ ಹೋಗುದಲ್ಲ ಮತ್ತೆ?
ರೀ.
ಮತ್ತೇನ ಬೇಕು ನಿಂಗೆ?
ಮತ್ತೇನು ಬೇಡ, ಆದ್ರ ನಾ ಒಂದು ಸತಿ ಮಾರ್ಕೆಟಿಗೆ ಹೋಗಿಲ್ಲ, ನೀವು ನನ್ ಕರ್ಕೊಂಡು ಹೋಗಿಲ್ಲ. ಅದಕ್ಕ ಇವತ್ ಮಾರ್ಕೆಟಿಗೆ ಹೋಗಿ ಕೈಪಲ್ಯ ಎಲ್ಲ ತಗೊಂಡ್ ಹೋಗಿರಂತ್ರಿ.
ಮಾರ್ಕೆಟ್ ಬೇಡ, ಅಲ್ಲಿ ಮಂದಿ ಸರಿ ಇಲ್ಲ.
ಯಾಕ್ರಿ
ನೀ ಮೊದ್ಲು ಇಷ್ಟು ಚಂದ ಡ್ರೆಸ್ ಮಾಡ್ಕೊಂಡು ಯವ್ವ, ನೀನ್ ನೋಡಿದ್ರ ಅಲ್ಲಿ ಆ ಹುಡುಗರು ಸರಿ ಇರಲ್ಲ ಅಲ್ಲಿ.
ರೀ?
ಆದ್ಮೇಲೆ ಒಂದೊಂದು ಫೋನ್ ಮಾಡಿದ್ರ ಸಾಕು, ಎಲ್ಲ ಮನಿ ತಂದು ಹಾಕರ. ಅಷ್ಟು ನನ್ನ ಹತ್ರ ಶಕ್ತಿ ಐತಿ.
ಒಂದ್ ವರ್ಷ ಆತ್ ನಿಮ್ಮನ್ ಲಗ್ನ ಆಗಿ, ಎಲ್ಲೂ ಕರ್ಕೊಂಡ್ ಹೋಗಿಲ್ಲ.
ಹಾ,
ಚಂದದೇ ಚಂದ ಡ್ರೆಸ್ ಮಾಡ್ಕೊಂತಿ, ಚಂದದೇ ಚಂದ ಡ್ರೆಸ್ ಮಾಡ್ಕೊಂತಿ ಅಂತ ನಾಲ್ಕು ಗಾಡಿ ಮಧ್ಯಾಹ್ನ ಹಾಕ್ಬಿಟ್ಟಿರ್ ನನ್ಗ.
ಇವತ್ತು ಕರ್ಕೊಂಡ್ ಬಂದಿದ್ನಿಲ್ಲ,
ಅದಕ್ಕ ರೀ ಇವತ್ತೊಂದಿನ ಮಾರ್ಕೆಟಿಗೂ ಕರ್ಕೊಂಡ್ ಹೋಗ್ಬಿಡ್ರಿ. ನೀವ್ ಇರ್ತೀರಿಲ್ಲ ನನ್ ಮಗ್ಲ, ನನ್ನನ್ ಯಾರು ನೋಡಂಗಿಲ್ಲ ಅದು.
ಈಗ ನೀನ್ ನಮ್ಮೂರ್ ಮಾರ್ಕೆಟ್ ಹೆಂಗೈತಿ ನೋಡಬೇಕಾ?
ಹಾ, ಇವತ್ ನೋಡೇ ಹೋಗ್ಬೇಕ್ರಿ ನಾನು, ಹಂಗ ಅಂತೂ ನಾ ಮನಿಗ್ ಹೋಗುದಿಲ್ಲ
ಬಟ್ ಹುಷಾರಾಗಿರ್ಬೇಕಾ, ಅಲ್ಲೇ ಹುಡುಗರು ಸರಿ ಇಲ್ಲ ಅವ್ರು. ಹಾ ಹಾ, ನಾ ಇರ್ತೇನೆ, ಆದ್ರೂ ನೀನು ಹುಷಾರು, ನೀ ಇರ್ಬೇಕು.
ರೀ. ನೀವ್ ಇರ್ತೀರಲ್ಲ ನನ್ ಜೋಡ ಅಂತ ಹುಡುಗರ್ನ ಎಷ್ಟ್ ಚೆನ್ನಾಗ್ ನೋಡಿಲ್ಲ ನಾ ಕಾಲೇಜ್ನಾಗ. ನಡ್ರಿ, ಅದ್ ಏನಾಗತ್ತ ಹಾಗೆ ಹೋಗ್ಲಿಲ್ಲ, ನಾ ನೋಡ್ತೀನಿ ಇವತ್ತ.
ಹಂಗಂತೀಯ?
ಹ್ಮ್
ನಡಿ, ಇವತ್ತು ಮಾರ್ಕೆಟ್ ಸುಚ್ಚೆ ಕರ್ಕೊಂಡು ಹೋಗ್ತಾನೆ ನೀನು.
ಹ್ಮ್
ಹಾ, ಏ ಹಿಂಗ್ಯಾಕ್ ಬರತ್ತಿ? ಒಂಚೂರು ಸಾವಕಾಶ ನೋಡ್ಕೊಂಡ್ ಬಾ, ಸರಿ ಗಿರ್ಕ್ ಹಾಕೋ ಚಂದಂಗೆ.
ಏ ಸುಮ್ನಿರ್ರಿ, ನೀವು ಓಬಿರಾಯನ್ ಕಾಲ್ದರ್ಗ ಚಲೋ ಆಡ್ತಿರಲ್ಲ.
ಯಾಕೆ
ನಾವ್ ಕಾಲೇಜ್ನಾಗ ಎಷ್ಟ್ ಸತಿ ಇಂಥದೆಲ್ಲ ಹಾಕಿಲ್ಲ ಡ್ರೆಸ್ನ, ಆರಾಮಾಗಿ ಅಡ್ಡಾಡ್ತೀವಿ.
ಹಂಗಂತಿ? ಅಯ್ಯ, ಈಗ ನೀ ಮದ್ವೆ ಆಗೈತ್, ನೀ ಮದ್ವೆ.
ಮದುವೆ ಆದ್ರೆ ಏನು, ಮೊದ್ಲಿರೋ ಹುಡುಗಿನ ಈಗ ಓದಿನಿ, ಕೊಳ್ಳಾಗ ತಾಳಿ ಒಂದಾಗೈತ ಅಷ್ಟ.
ಹಾ ಹಾ, ಇದು ಮಾರ್ಕೆಟ್ ಸರಿ ಇಲ್ಲ, ಅದೇನ. ಏಯ್, ನೀ ಏನೇ ತಗೋಬೇಕಾದ್ರೆ ನನ್ನೂ ಕರಿ, ನಾನು ಜೋಡಿ ಬರ್ತೇನೆ.
ಹಾ
ನಿನ್ ಜೋಡಿ ಬಂದಿದ್ದು ಯಾಕೆ ನಾ ಬಾ.
ಸರಿ ಆಯ್ತ್ ನಡ್ರಿ.
ಹಾ, ಇಲ್ಲಿ ಬೇಡ, ಅಲ್ಲಿ ಮುಂದೆ ಮುಂದೆ ಒಂದು ಒಳ್ಳೆ ಅಂಗಡಿ ಐತಿ, ಬಾ ಅಲ್ಲಿ ಹೋಗೋಣ. ನೋಡು, ಇದು ಮಾರ್ಕೆಟ್, ಹುಡುಗರು ಸರಿ ಇರಂಗಿಲ್ಲ.
ಹ್ಮ್
ಯಾಕಂದ್ರೆ ಆ ಕಡೆ ಈ ಕಡೆ ಆ ಹಿಂಗ ಹಿಂಗ ನೋಡುದು ಮಾಡ್ತಾರೆ ಹುಡುಗಿ ಯಾರು ಹೆಂಗಸರ ಅಂದ್ರೆ.
ರೀ, ಇಂಥ ಹುಡುಗರ್ನ ಎಷ್ಟು ಜನ ನೋಡಿಲ್ಲ ನಾ ಕಾಲೇಜ್ ಒಳಗ.
ಹಾ, ಹಂಗ
ಒಂಥರ ಜುಜುಬಿ ಆಟ ಆಡಿಸ್ ಕೈ ಬಿಟ್ಟಿನ ಕಾಲೇಜ್ ಟೈಮಲ್ಲಿ ಗೊತ್ತಾ?
ಹೌದಾ? ಹೌದಾ?
ಇವಾಗೇನೋ ನಿಮ್ಮನ್ ಕಟ್ಕೊಂದಿನಿ ಅಂತ ಸೀರೆ ಉಟ್ಕೊಂಡ್ ಬಂದಿನಿ, ಇಲ್ಲಾಂದ್ರ ಜೀನ್ಸ್ ಟಿ ಶರ್ಟ್ ಹಾಕೊಂಡ್ ಬಂದಿರೋಳ್ ಗೊತ್ತಾ?
ಅಯ್ಯಪ್ಪ, ಬಟ್ ಆದ್ರ ಹುಷಾರಾಗಿರು.
ಹಾ
ಹಾ, ಇಲ್ಲ ಐತ್ ನೋಡ್, ಬಾಯ್. ಇದು ನಮ್ಮ ಫ್ರೆಂಡ್ ಅಂಗಡಿ, ನಿಂಗೇನ್ ಬೇಕೋ ಎಲ್ಲ ತಗೋ.
ಹ್ಮ್
ಏನ್ ರಾಜು, ಆರಾಮ?
ರೀ
ಏನ ತಗೋ ತಗೋ.
ರೀ ರೀ ಬರ್ರಿ ಇಲ್ಲಿ.
ಏನ ಏನ?
ಅಲ್ಲಿ ಅದನಲ್ಲ ಅವ ನನ್ಗೆ ಎತ್ತಾಗಬೇಕತ್ತ ಮುತ್ತಿ ಹೊಂಟನ್ರಿ.
ಹಾ ಹಾ,
ನೀವೇನ್ ಅಲ್ಲಿ ನೋಡ್ಕೊಂತ ಇಲ್ಲಿ ನೋಡ್ಕೊಂತ ನಿಂತೀರಿ?
ಈ ಜೋರಾಗಿ ಮಾತಾಡಬೇಡ, ಒಂದ್ ನಿಮಿಷ ಸಾವಕಾಶ ಮಾತಾಡ.
ಹೊಕ್ಕ ನೋಡ್ರಿ ಅವ.
ಇದು ಮಾರ್ಕೆಟ್ ಐತೆ, ಅವ್ರು ಇವ್ರು ನೋಡ್ತಿರ್ತಾರೆ.
ಯಾರಾರ ನನ್ ನೋಡಿದ್ರ, ಯಾರಾರ ನನ್ ಮುಟ್ಟಿದ್ರ ನೀವ ಕೇಳ್ಬೇಕು ಹೋಗಿ. ಅವ್ನ್ ಹೊಕ್ಕಡ ಹೋಗ್ ಕೇಳ್ರಿ, ಹೋಗ್ರಿ.
ಏ ಮಾರ್ಕೆಟ್ ಐತೆ, ಸಾವಕಾಶ ಮಾತಾಡ.
ನೀವ್ ಹೊಕ್ಕಿರೋ ನಾ ಹೋಗ್ಲ ಈಗ.
ಏ ಬೇಡ, ನಾನೇ ಹೊಕ್ಕ ನಿಂದ್ರಿ. ಬಾಯ್ ಮಾರ್ಕೆಟ್ನಾಗ ಹಾ ನನ್ನ ಹೆಂಡತಿಗೆ
ಬರ್ರಿ, ಅದ್ ಯಾರ್ ಬರ್ತಾರ ನಾನ್ ನೋಡ್ತೀನಿ. ನನ್ ಗಂಡ ಇರುವಾಗ ನನ್ ಮುಟ್ತೀರಿ, ಧೈರ್ಯ ಇತ್ತಂದ್ರ ಬರ್ರಿ ಈಗ ಒಬ್ಬೊಬ್ರ. ರೀ ಅಯ್ಯೋ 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 ನನ್ ಬಂಗಾರ, ಏನ್ರಿ ನೀವು ಇಷ್ಟ್ ಚಂದ ಹೊಡೆದ್ ಕಳ್ಸಿದ್ರ ಅವನ್ನ?
ಹಾ ಹಾ,
ಗೊತ್ತೇ ಇರ್ಲಿಲ್ಲ ನನಗ್ ನೀವ್ ಹಿಂಗ ಅದಿರಂತ ಹೇಳಿ.
ಮತ್ತ ನಾ ಹೇಳಿಲ್ಲ, ಗಂಡ ಗಂಡನ ಈ ಮಾರ್ಕೆಟ್ನಾಗ ಇವ ಅಲ್ಲ ಇನ್ಯಾರರೇ ಒಂದ್ ಹೆಣ್ಣ ಒಂದ್ ಹುಡುಗಿಗೆ ಪಾಪಿ ಹೆಂಗ್ರ ಹಿಂಗ್ ಮುಟ್ಟಾಕ ಬಂದ್ರಂದ್ರ ನನ್ನ ನಂಬರ ಬರ್ದು ಬಿಡ್ತೀನಿ ಇಲ್ಲಿ ದೊಡ್ಡದಂಗೆ. ನಂಗೆ ಫೋನ್ ಮಾಡತ್ ಹೇಳಿ.
ಅಲ್ಲ, ನೀವ್ ಇಲ್ಲಿ ಹೇಳೋದ್ ಯಾರು ಕೇಳಿಸ್ಕೊಳ್ಳಲ್ರಿ, ಯಾಕಂದ್ರ ಇಲ್ಲಿ ಯಾರು ಇಲ್ಲ, ನಾನು ನೀನು ಇಬ್ರು ಅದೀವ್ರಿ.
ಏನು ಹಂಗಂದೆ? ಕೇಳಿಸ್ಕೊಳಂಗ ಆಮೇಲೆ ಮಾತಾಡ್ತೀನಿ ನಡಿ. ಈಗ ಮನೆಗೆ ಹೋಗೋಣಲ್ಲ?
ಹ್ಮ್ ಹ್ಮ್ ಹಾ ನಡ್ರಿ ಹೋಗೋಣ.
ಹಾ ಏನಂತಿ? ಗಂಡ ಅಂದ್ರೆ ಹಿಂಗಿರ್ಬೇಕಲ್ಲ?
ಹಿಂಗ ಇರ್ಬೇಕ.
ಆ ಅದು ನಡಿ.